ಸಿರ್ಸಿ ಮಾರಿಕಾಂಬೆ.
ಹಾ.
ಈ ಹೆಸರು ಕೇಳಿದ್ರೆ ಸಾಕು ಅಲ್ವಾ?
ಹೌದು, ಆ ದೊಡ್ಡ ಜಾತ್ರೆನೇ ಕಣ್ಮುಂದೆ ಬರುತ್ತೆ.
ಅದೇ ಎರಡು ವರ್ಷಕ್ಕೊಮ್ಮೆ ನಡೆಯುವ ಆ ಜಾತ್ರೆ, ಇವತ್ತಿನ ಹಾವೇರಿ ಜಿಲ್ಲೆಯ ಹಾನಗಲ್ ಅಲ್ವಾ?
ಹೌದು, ಅದಕ್ಕೆ ಆಗ ವಿರಾಟನಗರ ಅಂತ ಹೆಸರಿತ್ತು. ಮಹಾಭಾರತದ ಕತೆ ಕೇಳಿದೀವಲ್ಲ?
ಓ ಹೌದೌದು.
ಆ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಧರ್ಮರಾಜನೇ ಇಲ್ಲಿ ದೇವಿಯನ್ನ ಪೂಜೆ ಮಾಡಿದ್ದ ಅಂತ ಒಂದು ಉಲ್ಲೇಖ ಇದೆ.
ಅಂದ್ರೆ ಇದು ಮಹಾಭಾರತದ ಕಾಲದಷ್ಟು ಹಳೆಯದು ಅಂತನಾ?
ಹಾ.
ಹಾನಗಲ್ಲಿನಿಂದ ಸಿರ್ಸಿಗೆ ಯಾಕೆ ಬಂತು? ಅದೇ ದೊಡ್ಡ ಪ್ರಶ್ನೆ. ಅದಕ್ಕೊಂದು ಅನಿರೀಕ್ಷಿತ ಘಟನೆ ಕಾರಣವಾಯಿತು ಅಲ್ವಾ?
ಹೌದು, ಹಾನಗಲ್ಲಿನ ಜಾತ್ರೆ ಮುಗಿತಿತ್ತು.
ಹ್ಮ್.
ಆಮೇಲೆ ದೇವಿಯ ವಿಗ್ರಹ, ಅದರ ಮೇಲಿದ್ದ ಎಲ್ಲಾ ಆಭರಣಗಳು ಎಲ್ಲವನ್ನೂ ಸೇರಿಸಿ ಒಂದು ದೊಡ್ಡ ಪೆಟ್ಟಿಗೆಯಲ್ಲಿ ಇಟ್ಟು ಭದ್ರವಾಗಿಟ್ಟಿದ್ರು.
ಸರಿ.
ಇದನ್ನೇ ಕಾಯ್ತಿದ್ದ ಕಳ್ಳರು ಆ ಪೆಟ್ಟಿಗೆಯನ್ನೇ ಕದುಕೊಂಡು ಹೋದ್ರು.
ಪೆಟ್ಟಿಗೆ ಸಮೇತನ?
ಹೌದು, ಪೆಟ್ಟಿಗೆ ಸಮೇತ.
ಸಿರ್ಸಿಯಲ್ಲಿ ಆಭರಣಗಳನ್ನೆಲ್ಲ ಹಂಚ್ಕೊಂಡ್ರು. ಆಮೇಲೆ ವಿಗ್ರಹವಿದ್ದ ಪೆಟ್ಟಿಗೆಯನ್ನ ಏನ್ ಮಾಡಿದ್ರು? ಒಂದು ಕೆರೆಗೆ ಎಸ್ಬಿಟ್ರು.
ಹೌದು.
ಅಂದ್ರೆ
ಅವರ ಆ ದುರಾಸೆಯೇ ಅರಿಯದೇನೆ ದೇವಿಯು ಸಿರ್ಸಿಗೆ ಬಂದು ನೆಲೆಸೋಕೆ ದಾರಿ ಮಾಡಿಕೊಡ್ತು. ಸಿರ್ಸಿಯಲ್ಲಿ ಒಬ್ಬ ಭಕ್ತ ಇದ್ದ. ಅವನು ಪ್ರತಿ ವರ್ಷ ತಪ್ಪದೆ ಚಂದ್ರಗುತ್ತಿ ಜಾತ್ರೆಗೆ ಹೋಗ್ತಿದ್ದ.
ಓಕೆ.
ಒಂದು ವರ್ಷ ಅಲ್ಲಿ ಅವನಿಗೇನೋ ಅವಮಾನ ಆಗುತ್ತೆ. ಒಂದು ರಾತ್ರಿ ಅವನ ಕನಸಲ್ಲಿ ದೇವಿ ಕಾಣಿಸ್ಕೊಳ್ತಾಳೆ. ಆ ಭಕ್ತ ಬೆಳಿಗ್ಗೆ ಎದ್ದು ತನಗಾದ ಅನುಭವವನ್ನ ಊರಿನ ಮುಖಂಡ್ರಿಗೆಲ್ಲ ಹೇಳ್ತಾನೆ. ಎಲ್ಲರೂ ಸೇರಿ ದೇವಿಕೆರೆ ಹತ್ರ ಹೋಗ್ತಾರೆ.
ಆಮೇಲೆ
ಆ ಭಕ್ತ ಕೆರೆಗೆ ಮೂರು ಸುತ್ತು ಬಂದು ಪ್ರಾರ್ಥನೆ ಮಾಡಿದ ತಕ್ಷಣ ಎಲ್ಲರೂ ನೋಡ್ತಿದ್ದ ಹಾಗೆ ಆ ಪೆಟ್ಟಿಗೆ ನೀರಿನ ಮೇಲೆ ತೇಲ್ಕೊಂಡು ಬಂತು.
ಅದನ್ನ ತೆರೆದಾಗ ವಿಗ್ರಹದ ಭಾಗಗಳು ಸಿಕ್ಕವು.
ಹೌದು. ಆಗಿನ ಸೋಂದಾ ಸಂಸ್ಥಾನದ ಮಹಾರಾಜರ ಅನುಮತಿ ತಗೊಂಡು ಕ್ರಿಸ್ತ ಶಕ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ವೈಶಾಖ ಶುದ್ಧ ಅಷ್ಟಮಿ ಮಂಗಳವಾರ ಆ ದಿನ ಸಿರ್ಸಿಯಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಯಿತು.